ಮಕ್ಕಳಿಗೆ ಬಹಳ ಅನ್ಯಾಯ ಆಗ್ತಾ ಇದೆ. ಇದನ್ನು ಸರಿಪಡಿಸಬೇಕಾದ್ರೆ ನಮ್ಮ ಸರ್ ಸರ್ಕಾರ ಅದು ಹೆಚ್ಚಿನ ಮಹತ್ವವನ್ನು ಕೊಟ್ಟು ಈ ಭಾಗದಲ್ಲಿ ಕೆಲಸ ಮಾಡಬೇಕು ಅಂತ ನಾನು ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ಕೋತಾ ಇದ್ದೇನೆ. ಮಾನ್ಯ ಅಧ್ಯಕ್ಷರೇ, ಆರೋಗ್ಯ ಸಮಸ್ಯೆ ಆರೋಗ್ಯ ಸಮಸ್ಯೆ ಬಗ್ಗೆನೂ ಕೂಡ ಕೆಲವು ಸದಸ್ಯರು ಈಗಾಗಲೇ ಸಮುದಾಯ ಕೇಂದ್ರಗಳ ಬಗ್ಗೆ ಎಲ್ಲೆಲ್ಲಿ ಎಷ್ಟೆಷ್ಟಿದೆ ಅನ್ನೋದನ್ನು ಮಾತಾಡಿದ್ದಾರೆ. ಮಾನ್ಯ ಅಧ್ಯಕ್ಷರೇ, ಇವತ್ತು ಆರೋಗ್ಯ ಕೇಂದ್ರ ಮಂಜೂರಿಯಲ್ಲಿ ತಾರತಮ್ಯ ಆಗಿದೆ ಅನ್ನೋದಕ್ಕೆ ನಾನು ಕೆಲವು ಉದಾಹರಣೆಯನ್ನು ಕೊಟ್ಟು ಹೇಳ್ತಾ ಇದ್ದೇನೆ. ಮೈಸೂರು ವಿಭಾಗದಲ್ಲಿ ಮುನ್ನೂರ ತೊಂಬತ್ಮೂರು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿರಬೇಕು, ಆದರೆ ಅಲ್ಲಿ ಕಾರ್ಯನಿರ್ವಹಿಸುತ್ತಿದ್ದರು ಆರುನೂರ ಎಪ್ಪತ್ತು. ಅಂದ್ರೆ ನಿಯಮದ ಪ್ರಕಾರ ಮುನ್ನೂರ ತೊಂಬತ್ಮೂರು ಕೇಂದ್ರಗಳು ಇರಬೇಕಾಗಿತ್ತು.
ಮಾನ್ಯ ಅಧ್ಯಕ್ಷರೇ, ಒಂದ್ ನಿಮಿಷ ಪಾಟೀಲ್ರ, ಒಂದ ನಿಮಿಷ. ಇವತ್ತು ನಮ್ಮ ಹಿರಿಯ ಸದಸ್ಯರಾದ ಶ್ರೀ ಬಿ ಆರ್ ಪಾಟೀಲ್ರು ಮಾತಾಡ್ತಾ ಇದ್ದಾರೆ, ಉತ್ತರ Karnataka ದ ಚರ್ಚೆ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ನೀವು ಒಂದು ಒಳ್ಳೆ ಪದ್ಧತಿ ಇಲ್ಲ ಹಾಕಿರಿ, ಎಲ್ಲರಿಗೂ ನಮ್ಮ ಸದಸ್ಯರಿಗೆ ಅಟೆಂಡೆನ್ಸ್ ತಗೊಳ್ಳುವಂತ ಪದ್ಧತಿ ಹಾಕಿರಿ. ಇವತ್ತು ಬೆಳಗಾಂದಲ್ಲಿ ಸದನ ನಡೆದೈತಿ. ನಿಮ್ಮ ಮಿನಿಸ್ಟರ್ ರೋಸ್ಟರ್ ನೋಡಿದ್ರೆ ಇಲ್ಲಿ ಮುಖ್ಯಮಂತ್ರಿಗಳು ತಿಮ್ಮಾಪುರ ಅವ್ರು ಬಿಟ್ರೆ ಮತ್ತೆ ಯಾರಿಲ್ಲ. ಎಲ್ಲ ಈಗ ಎಚ್ ಕೆ ಪಾಟೀಲ್ರು ಬರ್ತಾ ಇದಾರೆ.
ಬಿಡಿ.
ಇಷ್ಟು ದೊಡ್ಡ ಮಿನಿಸ್ಟರ್ಗಳ ಪದ್ಧತಿ ಐತಿ ಇಲ್ಲಿ. ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ. ಇವತ್ತು ಇಲ್ಲಿ ಲಿಸ್ಟ್ ನೋಡಿದ್ರೆ ನಿನ್ನೆನೂ ಕೂಡ ನಾ ಇದ್ರ ಬಗ್ಗೆ ಉಲ್ಲೇಖ ಮಾಡಿದ್ದೆ. ನಮ್ಮ ಜಿಲ್ಲಾ ಮಂತ್ರಿಗಳದಾರೆ ಇಲ್ಲಿ, ಬೆಳಗಾಂ ಜಿಲ್ಲಾ ಮಂತ್ರಿಗಳು ಸತೀಶ್ ಜಾರಕಿಹೊಳಿ ಅವರು. ಅವರು ಸದನಕ್ಕೆ ಬರುದಿಲ್ಲ, ಇಲ್ಲೇ ಬೆಳಗಾಂದಲ್ಲಿ ನಡೆದ್ರು ಕೂಡ ಉತ್ತರ ಕೊಡುದಿಲ್ಲ, ಒಂದು ಪ್ರಶ್ನೆಗೆ ಎದ್ದು ನಿಂತು ಉತ್ತರ ಕೊಡುದಿಲ್ಲ, ಸದನಕ್ಕೆ ಬರುದಿಲ್ಲ.
ಇದ್ದಾರೆ.
ಇಲ್ಲೇ ಬೆಳಗಾಂದಲ್ಲೇ ಸದನ ನಡೆದೈತಿ, ಉತ್ತರ Karnataka ದ ಬಗ್ಗೆ ಚರ್ಚೆ
ಇಲ್ಲೇ ಇದ್ದಲ್ಲ ಸರ,
ಓಕೆ,
ನಡೆದೈತಿ.
ಬೆಲ್ಲದವರೇ
ಏನ್
ನಿನ್ನೆ ಇಲ್ಲೇ ಅದಾರ, ಮೊನ್ನೆ ಇದ್ದಾರ,
ಬೆಲ್ಲದವರೇ ಬೆಲ್ಲದವರೇ
ಹಾ ಇಲ್ಲಿ ಇಷ್ಟು ಮಂತ್ರಿಗಳ ಲಿಸ್ಟ್ ನೋಡ್ರಿ, ನೀವು ನೀವ
ನಾನು ನೋಡಿದ್ರೆ ಇದ್ದಿದೆ
ಬೆಲ್ಲದ
ಮಾಡಿದ ಲಿಸ್ಟ್
ಅನ್ನೋದ್ರಲ್ಲಿ.
ಬೆಲ್ಲದವರೇ
ಎರಡು ದಿನ ಅಂದ್ರೆ ಇಲ್ಲೇ ಅದಾರ ಅವರು.
ರೋಸ್ಟರ್ ಮಾಡಿದ ಲಿಸ್ಟು ಅದ್ರ ಪ್ರಕಾರ ಇರ್ಬೇಕಲ್ಲ ಮಂತ್ರಿಗಳು.
ಆಯ್ತು,
ಬೆಲ್ಲದವರೇ
ಏನ್
ಅವ್ರ ಇಲಾಖೆ ಬಂದಾಗ ಅವ್ರು ಉತ್ತರ
ಆಯ್ತು, ಅವ್ರು
ಏನ್ ಅದ್ರ
ಕೊಟ್ಟೆ
ಮಾತಾಡ್ಲಿ, ಈಗ
ಬಗ್ಗೆ ಏನ್ ಕ್ರಮ
ಕೊಡ್ತಾರ.
ಬಿ ಆರ್ ಪಾಟೀಲ್ ಮಾತಾಡ್ಲಿ, ಹೇಳ್ತೇನೆ ನಾನು.
ತೆಗೆದುಕೊಳ್ತಾ ಇದ್ದೀರಿ?
ಬಿ ಆರ್ ಪಾಟೀಲ್ ಮಾತಾಡ್ಲಿ.
ಬೆಲ್ಲದವರೇ ಅಲ್ಲೆಲ್ಲ
ಅದ್ರ ಬಗ್ಗೆ ಏನ್ ಕ್ರಮ ತೆಗೆದುಕೊಳ್ತಾ ಇದ್ದೀರಿ?
ಆಯ್ತು, ನಾನು ಹೇಳ್ತೇನೆ ಈಗ.
ಕೇಳಿ, ಇದು
ಅಲ್ಲ, ನೀವು ಒಳ್ಳೆ ಉಳಿದೆಲ್ಲ ಸದಸ್ಯರಿಗೆಲ್ಲ ಅದಕ್ಕೆ ಏನು ಕ್ಯಾಮ್ರಾ ಇಟ್ಟಿರಿ, ಅಟೆಂಡೆನ್ಸ್ ಮಾಡಿರಿ, ಮುಂಜಾನೆ ಅವ್ರ ಹೆಸರು ತಗೊಂತೀರಿ, ಮಂತ್ರಿಗಳದ್ದು ಹೆಸರು ತೋರಿ, ಇಂತಿಂತ
ಆಯ್ತು, ಈಗ ಎಲ್ಲ ಸಚಿವರಿದ್ರು, ಆಯ್ತು,
ಮಾನ್ಯ ಅಧ್ಯಕ್ಷರೇ
ಮಂತ್ರಿಗಳು ಕೆಲಸ ಮಾಡಿಲ್ಲ ಅಂತೇಳಿ.
ಕೂತ್ಕೊಳ್ಳಿ, ಹೇಳ್ತೇನೆ ನಾನು. ಬಿ ಆರ್
ಸುಮ್ನೆ
ಮಾನ್ಯ ಅಧ್ಯ
ಪಾಟೀಲ್ ಮಾತಾಡಿ.
ಎದ್ದು ಎದ್ದು ಮಾತಾಡಿದ್ರೆ ಅದಕ್ಕೆ ಅರ್ಥ ಇರಲ್ಲ ಅಂತಂದೇಳಿ ಅವರು ಆ ಸಂದರ್ಭ
ಅಲ್ಲಲ್ಲ, ದಿನಾನು ಮಂತ್ರಿಗಳ ಹೆಸರು ತೋರಿ, ಇಂತಿಂತ ಮಂತ್ರಿಗಳು
ಆಯ್ತು, ಮಾತಾಡಿ.
ತಕ್ಕಂತೆ
ನಿನ್ನೆ
ತೋಲಿಲ್ಲ ಅಂತೇಳಿ
ಮಾತಾಡ್ತಾರೆ ಸತೀಶ್ ಜಾರಕಿಹೊಳಿ ಅವರು.
ಒಂದೂವರೆ ಗಂಟೆ ಮಾತಾಡಿದ್ರಿ, ಈಗ ಅವ್ರಿಗೆ ಮಾತಾಡಿ ಅವಕಾಶ ಕೊಡಿ.
ಜನಕ್ಕೂ ಗೊತ್ತಾಗಲಿ.
ಮಾನ್ಯ ಅಧ್ಯಕ್ಷರೇ,
ಬಿ ಆರ್ ಪಾಟೀಲ್ ಮಾತಾಡಿ.
ಮುಂದೆ ಮುಖ್ಯಮಂತ್ರಿಗಳು ಆಗ್ಬೇಕಂತಾರ, ಇಲ್ಲಿ ಸದನದಾಗ ಕುತ್ಕೊಳಕ್ ತಯಾರಿಲ್ಲ ಅಂದ್ರೆ ಹೆಂಗ?
ಈಗ ಬೆಲ್ಲದವರೇ ಬೆಲ್ಲದವರೇ ಸರ್, ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ, ಅದೆಲ್ಲ ಮಾತಾಡೋದ್ ಬೇಡ, ಮೇಲ್ಮನೇಲಿ ಇರ್ತಾರೆ ಅವ್ರ.
ಬೇಲೂರ್ ಅವ್ರು ಕೂತ್ಕೊಳ್ಳಿ, ಬೇಲೂರ್
ಈ ಸಮಸ್ಯೆ ಈ
ಅಲ್ಲ, ಅವ್ರು ಮಾತಾಡಿದ್ ಏನು?
ಬೇಲೂರ್ ಅವ್ರು ಕೂತ್ಕೊಳ್ಳಿ, ಅವರಿಂದ ತಪ್ಪೇನಿದೆ ಇಲ್ಲಲ್ಲ, ಕೂತ್ಕೊಳ್ಳಿ.
ಈ ಸಮಸ್ಯೆ ಇವತ್ತಿಂದಲ್ಲ ಮಾನ್ಯ ಬೆಲ್ಲದವರೇ, ಇದು ಮಾತಾಡ್ತೀನಿ ಸರ್, ನಡು ನಡುವೆ ಇವ್ರು ಇಂಟರ್ಫೇರ್ ಆದ್ರಲ್ಲ,
ಅಲ್ಲ, ಈಗ ಉತ್ತರ ಕನ್ನಡ ಸಮಸ್ಯೆ ಬರ್ಲಿ, ಅದಾಗ ಇಂಟರ್ಫಿಯರ್ ಆಗ್ಬೇಡಿ.
ತಮ್ಮ ಮಾತು ಕೇಳ್ತಾರ ಅವರು. ಆಮೇಲೆ ಇವತ್ತು ನಾನೇನ್ ಹೇಳಕ್ ಹೊರಟಿದ್ದೆ ಅಂದ್ರೆ, ಹಳೆ ಮೈಸೂರಿನಲ್ಲಿ, ಮುಂಬೈ Karnataka ದಲ್ಲಿ ಮತ್ತು ಕಲ್ಯಾಣ Karnataka ದಲ್ಲಿ ಈ ಆರೋಗ್ಯ ಕೇಂದ್ರಗಳಿದಾವೆ, ಎಷ್ಟು ವ್ಯತ್ಯಾಸ ಇದೆ, ಎಷ್ಟು ಅನ್ಯಾಯ ಆಗಿದೆ ಅನ್ನೋ ನಾನು ಅಂಕಿ ಸಂಖ್ಯೆ ಮುಖಾಂತರ ಹೇಳಕ್ಕೆ ಹೊರಟಿದ್ದೀನಿ. ಮೈಸೂರು ವಿಭಾಗದಲ್ಲಿ ಮುನ್ನೂರ ತೊಂಬತ್ಮೂರು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ನಿಯಮದ ಪ್ರಕಾರ, ಆದರೆ ಆ ಭಾಗದಲ್ಲಿ ಸುಮಾರು ಆರುನೂರ ಎಪ್ಪತ್ತು ಪ್ರಾಥಮಿಕ ಕೇಂದ್ರಗಳ ಆರೋಗ್ಯ ಕೇಂದ್ರ. ಆರುನೂರ ಎಪ್ಪತ್ತು ಅಂದ್ರೆ ಡಬಲ್, ಮೋರ್ ದೆನ್ ಡಬಲ್. ಆದರೆ ನಿಯಮಕ್ಕಿಂತ ಅದೇ ತ ಅದೇ ಥರ ಅಂದರೆ ನಿಯಮಕ್ಕಿಂತ ಎರಡು ನೂರ ಎಪ್ಪತ್ತೇಳು ಪ್ರಾಥಮಿಕ ಆರೋಗ್ಯಗಳು ಹೆಚ್ಚಿವೆ. ಅಂದರೆ ಎಷ್ಟು ನಿಯಮದ ಪ್ರಕಾರ ಇರಬೇಕಾಗಿತ್ತು ಅದಕ್ಕಿಂತ ಎರಡು ನೂರ ಎಪ್ಪತ್ತ ಏಳು ಪ್ರಾಥಮಿಕ ಕೇಂದ್ರಗಳು ಹೆಚ್ಚ ಹೆಚ್ಚಿವೆ. ಅದೇ ರೀತಿ ಬೆಂಗಳೂರು ವಿಭಾಗದಲ್ಲಿ ನಾಲ್ಕುನೂರ ಆರು ಆರು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಬೇಕು, ಆದರೆ ಅಲ್ಲಿ ಕಾರ್ಯನಿರ್ವಹಿಸುತ್ತಿರುವುದು ಸುಮಾರು ಅರವತ್ತಾರು ಪಾಯಿಂಟ್ ಎರಡು ಪ್ರಾಥಮಿಕ ಶಾಲೆಗಳು, ಪ್ರಾಥಮಿಕ ಕೇಂದ್ರಗಳು. ಅಂದರೆ ನಿಯಮಕ್ಕಿಂತ ಎರಡು ನೂರ ಐವತ್ತಾರು ಕೇಂದ್ರಗಳು ಜಾಸ್ತಿ ಇದ್ದಾವೆ, ಎರಡು ನೂರ ಐವತ್ತಾರು ಕೇಂದ್ರಗಳು. ಅದೇ ರೀತಿ ಬೆಳಗಾವಿ ವಿಭಾಗದಲ್ಲಿ ನಾನ್ನೂರ ಮೂವತ್ತಾರು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿರಬೇಕು, ಆದರೆ ಅಲ್ಲಿ ಕಾರ್ಯನಿರ್ವಹಿಸುತ್ತಿರುವುದು ನಾಲ್ಕುನೂರ ಎಪ್ಪತ್ತೆರಡು. ಅಂದರೆ ನಿಯಮಕ್ಕಿಂತ ಮೂವತ್ತಾರು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಹೆಚ್ಚಿವೆ. ಕಲ್ಯಾಣ Karnataka ದಲ್ಲಿ ನಿಯಮದಂತೆ ಮುನ್ನೂರ ತೊಂಬತ್ತೈದು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿರಬೇಕು, ಆದರೆ ಅಲ್ಲಿ ಕಾರ್ಯನಿರ್ವಹಿಸಿರುವುದು ಮುನ್ನೂರ ಐವತ್ತೆರಡು, ಕಡಿಮೆನೆ, ಇಲ್ಲಿ ಕಡಿಮೆ. ಅದೇ ತರ ಮುನ್ನೂರ ಮುನ್ನೂರ ತೊಂಬತ್ತೈದು, ಆದರೆ ಇಲ್ಲಿ ಕ ಒಂದು ಸುಮಾರು ಮುನ್ನೂರ ಐವತ್ತೆರಡು ಪ್ರಾಥಮಿಕ ಕೇಂದ್ರಗಳಲ್ಲಿ ಮಾತ್ರ, ಅಂದರೆ ನಲವತ್ಮೂರು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಕಡಿಮೆ ಇವೆ. ಅಂದರೆ ಸರಾಸರಿ ನಮಗೆ ಎಷ್ಟು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿರಬೇಕು ಕಲ್ಯಾಣ Karnataka ದಲ್ಲಿ ನಲವತ್ಮೂರು ಕಡಿಮೆ ಇದಾವೆ. ಅಲ್ಲಿ ಡಬಲ್ ಟಿಬಲ್ ಹೋಗಿದ್ದಾರೆ, ನಮ್ಮಲ್ಲಿ ನಿಯಮ ಮೀರಿ ಹೋಗಿದ್ದಾರೆ. ನಮಗೀಗ ಕೇಳಕ್ ಹೋದ್ರೆ ನಿಯಮದಲ್ಲಿ ಇದ್ದ ಪ್ರಕಾರ ನಿಮಗೆ ಮಾಡ್ತೀವಿ, ಇಷ್ಟು ಜನಸಂಖ್ಯೆಗೆ ಇಷ್ಟೇ ಆಸ್ಪತ್ರೆ ಇರಬೇಕು. ಅವಾಗ ನಿಯಮ ಇರಲಿಲ್ಲ ಮಾನ್ಯ ಅಧ್ಯಕ್ಷರೇ, ಅವಾಗ ಕಾನೂನು ಬೇರೆ ಇತ್ತ, ಅವಾಗ ಬೇರೆ ದೇಶ ಇತ್ತ, ಬೇರೆ ರಾಜ್ಯ ಇತ್ತ? ಯಾಕೆ ಈ ತರ ನೀವು ಅಸಡ್ಡೆ ಅಂತ ಅನ್ಯಾಯವನ್ನು ಮಾಡ್ತಾ ಇದ್ದೀರಿ? ಎಲ್ರಿಗೂ ಆರೋಗ್ಯದ ಸಂಕಲ್ಪನ ಕೊಡಬೇಕಂತ ಹೇಳಿ ನಮ್ಮ ರಾಷ್ಟ್ರೀಯ ನೀತಿ ಇದೆ, ನಮ್ಮ ರಾಜ್ಯ ಸರ್ಕಾರ ಕೂಡ ಅದಕ್ಕೆ ಬದ್ಧತೆ ಇದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.